ಇದು ಯಾವುದಲ್ಲ ಇದು? ಏಯ್, ರಾತ್ರಿ ಎಲ್ಲ ಕಿಸಿತೆ ತೆಗ್ದು ಕೊಟ್ಬಿಡ್ತೀನಿ. ತಿಂಬ ಕುಂಬಕ್ಕೆಲ್ಲ ಕೊಡ್ಸಿಲ್ವಿ. ಎಮ್ಮೆ ಅಂತ ಎಮ್ಮೆ, ಓ ಎಮ್ಮೆನೂ ಇಲ್ಲ ಯಾವತ್ತೂ ಇಲ್ಲ. ಸುಮ್ಮ ಮನೆ ಕೆಮ್ತಿಯಲ್ಲ ಅಂತ ಬೈದ್ರೂ ಮನೆ ಕೆಮ್ಮಂಗಿಲ್ಲ. ಥೂ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಏಯ್, ನಮ್ಮವ್ರು ರಾತ್ರಿ ಎಲ್ಲನೂ ಕರ್ಕೊಂಡು ಹಸಿಕ್ ನಾಡಿ ಹಸಿಕ್ ನಾಡಿ ಅಂತ ವಾರಕ್ಕೆ ದಬ್ಬಿಟ್ರು. ಹ್ಞೂ, ನಿನ್ನಿಂದ ನಾನು ವಾರಕ್ಕೆ ಬಂದು ಮನೆ ಕೇಳಲ್ಲ. ಏನೋ ತಣ್ಣಗಿರೋದ್ಕಂತೂ ಪರವಿಲ್ಲ. ಏ ಹೇಳು, ರಾತ್ರಿ ಎಲ್ಲ ಅಳ್ತಿದ್ಯಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ, ನಾನು ನಿದ್ದೆ ಮಾಡಿಲ್ಲ, ಸುಮ್ಕಿರಲ್ಲ. ಅಮ್ಮನೂ ಇಲ್ಲ ಪಮ್ಮನೂ ಇಲ್ಲ, ಸುಮ್ಮನೆ ಇರ್ತೀಯ ಬೇಕಾ ಅಂಬಡಿ?
ಆ ಹುಡುಗರನ್ನ ಕರ್ಕೊಂಬಂದು ಏನೋ ಏನಿಸ್ತೀಯೋ ಲೋಪರ್ ನನ್ನ ಮಗನೇ, ನಿನ್ನ ಯಾರು ಕರ್ಕೊಂಬಂದ್ರು ಅಂದರು? ಹಾಂ, ಏನಾನ ಹ್ಞೂ ಕರ್ಕೊಂಬಂದಿನಿ ಅವ್ರ ಅಮ್ಮ ಇನ್ನೋರಪ್ಪ ಇನ್ನೊಂದು ಬಿಟ್ಟು ಅದಕ್ಕೆ ಹುಡ್ಗ ಹಂಗೆ ಬಡ್ಕೊಂತೈತಿ. ರಾತ್ರಿ ನಾನು ಸುಮ್ಮನಿರ್ಲಿಲ್ಲ, ಹಂಗೆ ಆ ಪಾಟಿ ಹೇಳ್ತೈತಲ್ಲೋ. ಹಾಂ, ಏನು ಬೇಕಾ ನಿನಗಿದು? ಹಾಂ, ನಾನು ನನ್ನ ಸೊಸೆ ಇಬ್ಬರಳು ಹೇಳಿವಿ, ಬೇಡ ಕಣೋ ಬೇಡ ಕಣೋ ಅಂತೇಳಿ. ಬರೀ ಬೇಡ ಅಂದಿದ್ದು ಮಾಡೋದೇ ಕಣೋ ನೀನು, ಒಂದು ಉಪಯೋಗಕ್ಕೆ ಬರೋ ಅಂತ ಬದುಕು ಮಾಡಿಲ್ಲ.
ಸುಮ್ಮನಿರ ಮತ್ತೆ ನೀನು. ನಾನು ನನ್ನ ಫ್ರೆಂಡ್ ಮಗನ ನಾನು ಕರ್ಕೊಂಬಂದೀನಿ, ಸರಿನಿ? ನೀವು ಯಾವ ಅನಾಥಾಶ್ರಮದಿಂದ ಕರ್ಕೊಂಬಂದು ಏನು ಎತ್ತ ಅಂತ ಕೇಳೋಕೆ ಹೋಗ್ಬೇಡ್ರಿ. ನನ್ನ ಫ್ರೆಂಡ್ ಮಗನ ಕರ್ಕೊಂಬಂದೀನಿ ಅಂದಮೇಲೆ ಯಾರೂ ಬೇಕಾಗಿಲ್ಲ. ಅವನಿಗೆ ಕುಡಿಯೋಕೆ ಬೇಕಾಗಿತ್ತು. ಅವನ ಮಗನ ನನಗೆ ಕೊಟ್ಟವನೆ. ಅವನಿಗೆ ಇಬ್ಬರು ಗಂಡು ಮಕ್ಕಳು, ಅದಕ್ಕಾಗಿನ ಇವನು ಇರಲಿ ನಮ್ಮ ಮನೆಯಾಗೆ ಅಂತ ಕೊಟ್ಟವನೆ. ಕರ್ಕೊಂಡೋಗಿ ಸಾಕ್ಯ ನೀನೇ, ನಮಗೆ ಸಾಕೋಕ್ಕಾಗಲ್ಲ ಅಂತ ಕೊಟ್ಟವನೆ. ಬಡವ್ರ ಪಾಪ, ಗಂಡ ಹೆಂಡ್ತಿ ಇಬ್ಬರು ಕೂಲಿ ಮಾಡ್ತಾರೆ, ಹುಡುಗರು ಅಲ್ಲೇ ಇರ್ತವೆ, ಅದಕ್ಕೆ ಕರ್ಕೊಂಬಂದಿದ್ದೀನಿ.
ಹ್ಞೂ, ಇವನ್ಗೆ ಹಂಗೆ ಒಡ್ಡಾಡುತ್ತೆ. ಹ್ಞೂ, ಏನಂಗೆ ಮಸ್ತಾಗಿ ಇಕ್ಕಾಣವನಿ ಶ್ರೀಮಂತ ಬಡವರು ಅಂತ ಹೇಳ್ತಾನೆ ಅವ್ರನ್ನ. ಹ್ಞೂ, ಬಡವರಾದರೆ ನೋಡ್ಕೊಂತಾರೆ ಅವ್ರ ಮಕ್ಕಳನ್ನ ಅವರು. ಹ್ಞೂ, ಇವನೇ ನನಗೆ ಶ್ರೀಮಂತ ಕೋಟ್ಯಾಧಿಪತಿ ಅಮ್ಮಂಗೆ ಕರ್ಕೊಂಬಂದ. ಏಯ್ ಹಾಕೊಟ್ಟು ಬೆಂಕಿಂಕ ಏನೋ ಒಂದು ಹತ್ತು ಸಾವಿರ ದುಡಿಯೋ ಯೋಗ್ಯತೆ ಇಲ್ಲ ತಿಂಗಳಿಗೆ. ಹ್ಞೂ, ಬಡವಿ ಅಂತೇನೆ. ಏನು ನೀನು ಮನೆ ಕಟ್ಟೇಟ್ಕೇನು ನೀನೇನೇನು ಸಾವ್ಕಾರ ಅಲ್ಲ ಕಣೋ, ಸಾಲ ಮಾಡಿ ಕಟ್ಟಿದೀಯ ನೀನು. ದೊಡ್ಡದು ನೀಯತ್ತಾಗಿ ಒಂದು ರೂಪಾಯಿ ಸಾಲ ಮಾಡ್ದಂಗೆ ಏನಾದರೂ ಮನೆ ಕಟ್ಟಿದ್ರೆ ಅದು ಗಂಡಸ್ತಾನ ಅನ್ಬೋದಾಗಿತ್ತು. ಹ್ಞೂ, ಅದು ಸಾವ್ಕಾರಿಕೆ ಅನ್ಬೋದಾಗಿತ್ತು ನಿಂದು. ಸುಮ್ಮನೆ ಮನೆಯಿಂದ ಹಸಿಗೆ ದಬ್ಬಿರೆ ಗೊತ್ತಾಗುತ್ತೆ. ಹಸಿಕ್ ಬಾ. ಹ್ಞೂ, ಅಲ್ಲಿ ಇರಬೇಡ ನೀನು. ಹ್ಞೂ, ನಮ್ಮ ಮನೆಯಾಗ ಇರ್ಕೊಡ್ದು. ನಾನು ಇವಾಗೆಲ್ಲ ಸಾಲ ತೀರಿಸ್ತಾ ಇದ್ದೀನಿ ಅಂದಮೇಲೆ ಮನೆಯಾಗ ಇರ್ಕೊಡ್ದು ನೀನು.
ಏಯ್, ನೀನು ರಾತ್ರಿ ಅಂದ್ ರಾತ್ರಿ ನನ್ನ ಹೊರಗೆ ದಬ್ಬಿದ್ಯಲ್ಲ, ಇದೊಂದು ನಂದು ಕಣೆ ಮನೆ.
ನಿಂದೆಲ್ಲ ಐತಿ ಹೋಗೋ. ಹ್ಞೂ, ನಿಂದೆಲ್ಲ ಏನಿಲ್ಲ, ಇದು ನನ್ನ ಮನೆ. ನಡಿ ಹಸಿಕೆ ಹಸಿ ಕುಕ್ಕ ಹಸಿ ಕುಕ್ಕ ನೋಡು ದೊಪ್ತೀನಿ. ಹತ್ಲ ಕುಕ್ಕ ಹತ್ಲ ಕುಕ್ಕ, ನೀನು ಇಲ್ಲಿ ಕುಕ್ಕ ಬೇಡ. ಹ್ಞೂ, ಹತ್ಲ ಕುಕ್ಕ ಅಂತ ಹೇಳ್ತಾ ಇರೋದು ನಾನು, ಇಲ್ಲಿ ಇರಬೇಡ. ಹ್ಞೂ, ನಮಗೆ ಸಾಕಾಗಿ ಬಂದಿರ್ತೀವಿ. ಆ ಹುಡುಗ ಬಡ್ಕೊಂಡ್ರೆ ನಮಗೆ ರಾತ್ರಿ ಎಲ್ಲ ನಿದ್ದೆ ಬರುತ್ತೆ. ನಾವೇನೇ ಶಿವನೇ ದೇವರೇ ಅಂತ ಹೇಳಿ ಬಿಸ್ಲಾಗಂಗೆನೆ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ಅಂಥದ್ರಾಗೆ ನಿಮ್ಮನ್ನೆಲ್ಲ ಎಲ್ಲಿ ನೋಡ್ತಾ ಕುಕ್ಕರ್ಸ್ಕೊಂಬಂದು ನಾವು? ಹಾಂ, ಇವಾಗ ನಾನು ಮನೆ ಲೋನ್ ಕಟ್ತಾ ಇದ್ದೀನಿ, ನನ್ನ ಮನೆ ನಾನು ಲೋನ್ ತೀರಿಸ್ತಾ ಇದ್ದೀನಿ ಅಂದಮೇಲೆ ಇದು ನನ್ನದೇ ಮನೆ ಅಷ್ಟೇನೆ, ನನ್ನ ಹೆಸರಿಗೆ ಇರೋದು ಈ ಮನೆ ನಾನು. ಹ್ಞೂ, ಯಾರೇನೇನು ಹೇಳಂಗಿಲ್ಲ, ಯಾರೇನು ಕೇಳಂಗಿಲ್ಲ. ಅವಾಗ ನನ್ನ ಫ್ರೆಂಡ್ ಮಗನ ಕರ್ಕೊಂಬಂದೆ ನೆಮ್ಮತಿಯಲ್ಲ, ಯಾವ್ದು ಅನಾಥಾಶ್ರಮದಾಗ ಕೊಟ್ಟವ್ರೆ ನೀತಿಗೆ. ಅವ್ನು ಯಾ ನನ್ನ ಮಗ ಲೋಪರ್ ನನ್ನ ಮಗ ಕೊಡಕ್ಕೆ ಅವ್ನಿಗೆ ನ್ಯೂಸ್ ಹೆಚ್ಚಾಗಿರ್ಬೇಕು. ಹ್ಞೂ, ಅವ್ನು ನಿನ್ನಂತ ನಿನ್ನಂತಾನೇ ಊಟ ದರಿದ್ರ ನನ್ನ ಮಗ ಆಗಿರ್ತಾನೆ.
ಅಂತನಾಗಿರೋದಕ್ಕೆ ಕೊಟ್ಟಿರೋದು ಮಗ ಮಗನ ಸಾಕಾಕಕ್ಕೆ ಯೋಗ್ಯತೆ ಇಲ್ಲ ಅಂತ ಕೊಟ್ಟವನೆಲ್ಲೋ ಅಪ್ಪ ನನ್ನ ಮಗ. ಹ್ಞೂ, ಕಂಡಾರ ಮಕ್ಕಳನ್ನ ತಗೊಂಬಂದು ಏನೋ ಏನಿಸ್ತೀಯೋ, ಅವ್ರ ಅಮ್ಮನ ದೂರ ಮಾಡಿ ಆ ಹುಡ್ಗ ಅಮ್ಮಯ್ಯ ಅಮ್ಮಯ್ಯ ಅಂತ ಬುಡ್ಕೊಂಬತ್ತೆ.
ಯಾಕೆ ದಬ್ಬದು? ಬಿಡೆ, ದಬ್ಬಿಡ ಕಣೆ, ಯಾಕೆ ದಬ್ಬದು?
ದಪ್ತೀನಿ ನಾನು, ಬೇಡ ಅಲ್ಲ. ಹ್ಞೂ, ಇಲ್ಲೇ ಕುಕ್ಕರ್ಸ್ಕ ನೀನು, ಕುಕ್ಕರ್ಸ್ಕೊಬೇಡ ನೀನು, ಒಳಗೆ ಬರ್ಕೊಡ್ದು ನಿನ್ನ ಮನೆಯಿಂದ ಹಸಿಕ್ ಹಾಕ್ತೀವಿ ನಾನು ನಮ್ಮ ಮತ್ತೆ ಸೇರ್ಕೊಂಡು. ಹ್ಞೂ, ಒಳಗೆ ಮನೆ ಕೆಂಪ್ ಕುಡ್ದು ಹೊರಗಿರ್ಬೇಕು ನೀನು ಲಂಬಡಿ. ಹ್ಞೂ, ನಮ್ಮ ದುಡ್ಡು ಯಾತಕ್ಕೂ ಬಳಸ್ಕೊಂಡ್ ಕೊಡ್ದು ಆತು ದುಡ್ಡು ಒಂದು ರೂಪಾಯಿ ಸಿಗ್ದಂಗೆ ಮಾಡ್ತೀವಿ.
ಏನೇ ನನ್ನ ರಾತ್ರಿ ಅಂದ್ರೆ ರಾತ್ರಿ ಎಂಬಲಿಲ್ಲ ಹೊರಗೆ ದಬ್ದಿ. ಲೇ ನಿನ್ಗಿಲ್ಲೋಡ, ನಾನು ಏನಿಲ್ಲ, ದುಡ್ದಿರೋ ದುಡ್ಡು ಎಲ್ಲ ನನ್ನ ಕೈಗೆ ತಗೊಂಬಂದು ಕೊಟ್ಟರೆ ಸರಿ, ನಾನು ಎಲ್ಲ ಕಟ್ಕೊಂಬ್ತೀನಿ. ಓ ಯಾಕೆ?
ಥೂ, ದುಡ್ದಿರೋ ದುಡ್ಡು ತಂದು ಕೊಡ್ಬೇಕಂತ ಇವನಿಗೆ. ನೀನೊಬ್ಬ ಗಂಡಸೇನು? ದುಡ್ದಿರೋ ದುಡ್ಡು ನನ್ನ ಕೈಗೆ ತಗೊಂಬಂದು ಕೊಡು ಅಂತ ಹೇಳ್ತೀಯಲ್ಲ, ನೀನೊಬ್ಬ ಗಂಡಸೆ? ಹಾಂ, ನಾನು ದುಡ್ದಿರೋದು ನಿನ್ನ ಕೈಗೆ ಯಾಕೆ ತಗೊಂಬಂದು ಕೊಡೋಣ ಬೇವರ್ಸಿ ನನ್ನ ಮಗನೇ? ಇಬ್ಬರನ್ನ ಸೇರ್ಕೊಂಡು ಜಡ್ತಾ ಜಡಿಯನ ಇಲ್ಲಪ್ಪ ನನ್ನ ಮಗನ ಅದು ಯಾರ ಹುಡ್ಗ ಕರ್ಕೊಂಡು ಬಿಟ್ಟು ಬರ್ದಂಗೆ ಒಂದಿರು. ಫ್ರೆಂಡ್ ಮಗ ಅಂತ ಫ್ರೆಂಡ್ ಮಗ. ಹ್ಞೂ, ಸುಮ್ಮ ಕರ್ಕೊಂಡು ಬಿಟ್ಟು ಬರ್ತೀಯಲ್ಲ, ಈಗ ಒಂದು ರೂಪಾಯಿ ದುಡ್ಡು ಎಲ್ಲೂ ತೋರಿಸ್ಬೇಡ ಅವ್ನಿಗೆ. ಹ್ಞೂ, ಒಂದು ರೂಪಾಯಿ ದುಡ್ಡು ಎಲ್ಲ ನಂಗೆ ಕಾಣಂಗೆ ಇತ್ತಿಕ್ಬೇಡ, ಭಯವಾಗಿ ಇಕ್ಕೊಂಡಿರು ಅಮ್ಮಣಿ. ಹ್ಞೂ, ಕಳ್ಳನ ಮಗ ಕಳ್ಳ ಓದ್ಕೊಂಡು ಹೋಗ್ತಾನೆ.
ಏಯ್, ನಾನು ನನ್ನ ಮಗ ನನ್ನ ಮಗ ಅಂತ ಸಾಕ್ತಾಯಿದ್ದೀನಿ ಇವನ್ನ. ಹ್ಞೂ, ನನಗೆ ಮಕ್ಕಳಿಲ್ಲ, ನಾನು ಅಪ್ಪ ಎಂತ ಅನ್ನಿಸ್ಕೋಬೇಕು ಅಂತ ಹೇಳಿ ಸಾಕ್ತಾಯಿದ್ದೀನಿ. ಯಾವಳೇನು ಯಾರು ಹೇಳಂಗಿಲ್ಲ, ಯಾರೇನು ಕೇಳಂಗಿಲ್ಲ, ನನ್ನ ಕರ್ಕೊಂಬಂದಿನಿ ಅಷ್ಟೇ. ನೀ
ಕರ್ಕ ಬತ್ತೀಯವಳಪ್ಪ ನೀನು, ಕರ್ಕ ಬತ್ತೀಯ. ಹ್ಞೂ, ರಾತ್ರಿ ಹಂಗೆ ಹೊರಗೆ ದಬ್ಬಿದ್ ನಂಗೆ ದಬ್ತೀನಿ, ನಮಗೂ ನಿದ್ದೆ ಕೊಡಲ್ಲ ಹುಡ್ಗ. ರಾತ್ರಿ ಎಲ್ಲ ಬಡ್ಕೊಂಬತ್ತಾರೆ ಅಮ್ಮನ ದೂರ ಮಾಡಿ ಕರ್ಕೊಂಬಂದ್ರೆ. ಹಾಂ, ಮಕ್ಕಳನ್ನು ತಾಯಿನೂ ದೂರ ಮಾಡಿ ಯಾವನ ಕುಡ್ಕ ಕಳಿಸ್ತಾ ಅಂತ ಹೇಳಿ ಕರ್ಕೊಂಬಂದಿದೆಯಲ್ಲ ಆ ಹುಡುಗ ಪಾಪ ಅವ್ರ ಅಮ್ಮನ ಬಿಟ್ಟು ಹೆಂಗಿರುತ್ತೆ ಹೇಳು? ಸಣ್ಣ ಹುಡುಗರು ಹೆಂಗಿರ್ತವೆ ಪಾಪ, ರಾತ್ರಿ ಎಲ್ಲ ಬುಡ್ಕೊಂಬತ್ತೆ. ರಾತ್ರಿ ಎಲ್ಲ ನಾ ಪಾಪ ಹತ್ತಿದ್ದು ಹತ್ತಿದ್ದೆ ಹರ್ಸಿ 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 ಹುಡುಗನ ಗಂಟ್ಲು ಏನಾಗಬೇಡ.
ಸುಮ್ಕಿರೆ, ಸುಮ್ಮನಿದ್ರೆ ಸರಿ.
ಯಾಕೆ ಹಿಂಗೆ ಇವನ್ನ ಹಿಂಗೆ ಹೊರಗೆ ದಬ್ಬಿ ಹಿಂಗೆ ಇಬ್ಬರು ಅತ್ತೆ ಸೊಸೆ ಇಬ್ರು ಜೋರಾಗ್ಬಿಟ್ಟವ್ರೆ. ಹ್ಞೂ, ಅವ್ರವ್ರಿಗೆ ಬೀಳುತ್ತೆ ಎಂಬುದು ಇದಕ್ಕೆ ಮತ್ತೆ ಸುಮ್ಮನೆ ನೋಡ್ಬೇಕು ಇವ್ರನ್ನ.
ಆಗದಾರು ಆಗದೆ ಇಲ್ಲದೆ ಇದ್ರಾಗೆ ನನ್ನ ಮರ್ಯಾದೆ ತೆಗಿತೀಯನೇ? ಹಾಂ, ಸುಮ್ಮನಿದ್ರೆ ಸರಿ. ಓ, ಏನು ಅನ್ಕೊಂಡಿದ್ಯಾ? ನಾನು ಇಷ್ಟಪಟ್ಟು ತಗೊಂಬಂದಿದ್ದೀನಿ, ನಾನು ಸಾಕ್ತೀನಿ.
ಸಾಕ್ತೆ ಸಾಕ್ತೆ ಮುಚ್ಕೊಂಡಿರು. ಹ್ಞೂ, ಸಾಕ್ತಾನಂತೆ. ಬರೀ ನಾನು ನೀನು ಮಾತಾಡಬೇಡ, ನೀನೇನಾದರೂ ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು ನಾನಂತೂ ಸಹಿಸ್ಕೊಂಬಲ್ಲ. ಸುಮ್ಮನೆ ಬಿದ್ದಿರು, ನಿನ್ನ ಪಾಡಿಗೆ ನೀ ಇರು, ನೀನು ಮಾತಾಡ್ಕೊಡು, ನೀನು ನಿಮ್ಮ ಮಾನ ಮರ್ಯಾದೆ ಇಲ್ಲ. ಹ್ಞೂ, ಇವನಿಗೇನೆ ಇಲ್ಲಿ ಮುದ್ದೆ ಇಲ್ಲ ತಿಂಬಾಕಿ ಹುಡ್ಗನ್ ಕರ್ಕೊಂಬಂದು ಏನು ಮಾಡ್ತಾನೆ ಹೇಳು? ಒಂದು ರೂಪಾಯಿ ದುಡಿಲಿಲ್ಲ ಅಂದ್ರೆ ಕರ್ಕೊಂಬಂದ ಹುಡುಗನ್ ರಾತ್ರಿ ಎಲ್ಲ ಹರ್ಸಿಸ್ತಾ, ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ ನಾವು.
ಕೆಲ್ಸಕ್ಕೆ ಹೋಗ್ಬಂದ ನಮಗೆ ಸಾಕಾಗುತ್ತೆ. ಅದಕ್ಕೆ ಮತ್ತೆ ದೆಬ್ಬಿ ದಿಡ್ಕೊಂಡು ಮಾಡಕ್ಕೆ ಬರಕ್ಕೆ ಹೇಳ್ತೀನಿ ಕರ್ಕೊಂಡು. ಏನೋ ನಾನು ಬಿಟ್ಟು ಬಂದ್ರೆ ಸರಿ, ಅದು ಯಾರು ನಿನ್ನ ಫ್ರೆಂಡ್ ಮಗ, ನಾನು ಹಂಗೆ ಅನ್ಕಂಡೆ. ದೊತ್ತು ತಮ್ಮಕ್ಕೆ ಹೋದ್ರೆ ಇಬ್ಬರೊಳಗೆ ಗಂಡ ಹೆಂಡ್ತಿ ಒಪ್ಪಿ ತರಬೇಕು ಅಂತಂದ್ರೆ ಇವನು ಎಲ್ಲಿ ತಗೊಂಬಂದ, ಎಲ್ಲಿ ಕರ್ಕೊಂಬಂದ ಅಂತ ನಾನು ಅಲ್ಲಿಗೂ ಹಂಗೆ ಅನ್ಕೊಂಡು ಎಲ್ಲನ ಕಳ್ಕೆಳ್ತನ ಮಾಡ್ಕೊಂಬಂದವನ ಏನೋ ಅಂತ ಅನ್ಕೊಂಡು ನಾನು. ಹ್ಞೂ ಎಲ್ಲಿ ಕರ್ಕೊಂಬಂದೋ ಏನೋ ಅನ್ಕೊಂಡಿದ್ದೀನಿ. ಯಾಕಮ್ಮ ಏನಾತೆ? ರಾತ್ರಿ ಎಲ್ಲ ನಿದ್ದಿಲ್ಲ ಅಕ್ಕ ನಮಗೆ. ಹ್ಞೂ ಹೊಸು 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 ನಾವು ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಸಾಕಾಗಿ ಮನ್ಕೊಂಡಿರ್ತೀವಿ. ನಿದ್ದಿಲ್ಲ ಅಂದ್ರೆ ನಮ್ಗೊಂಥರನ ಕಾಯಿಲೆ ಆದಂಗೆ ಆಗುತ್ತೆ. ಕೆಲ್ಸಕ್ಕೆ ಹೋಗಿ ಬೇರೆ ಬಂದಿರ್ತೀವಿ, ಬಿಸಿಲಿಗೆ ಹೊತ್ಕೊಂಡು ಸಾಕು ಸಾಕಪ್ಪ ನೆಲ ಸಿಕ್ಕಿದ್ರೆ ಸಾಕು ಅಮ್ಮಂಗೆ ಆಗುತ್ತೆ. ಹೆಂಗ ಒಂದಿಟ್ಟು ಮಾಡ್ಕೊಂಡು ಉಣ್ಕೊಂಡು ಹಂಗಾತ ಮನಿಕೆಂತಿ ಸುಮ್ಮನೆ. ಅಂಥದ್ರಾಗೆ ಈ ಹುಡ್ಕೊಂಡು ಕರ್ಕೊಂಬಂದು ರಾತ್ರಿ ಎಲ್ಲ ನಮಗೆ ನಿದ್ದೆ ಕೊಡ್ದಂಗೆ ಎನಿಸ್ತಾನಲ್ಲಕ್ಕ, ನಾನು ಫ್ರೆಂಡ್ ಮಗ ಅಂತಿ, ನನ್ನ ಫ್ರೆಂಡ್ ಮಗನ ಕರ್ಕೊಂಬಂದೆ ಹಿಂಗೆ ಅಂತ ಹೇಳ್ತಾನೆ. ಹ್ಞೂ ಸುಳ್ಳು ನಿಜವ ಯಾರು ಕಂಡವ್ರೆ? ಫ್ರೆಂಡ್ ಮಗ ನನ್ನ ಫ್ರೆಂಡ್ ಮಗ ನನ್ನ ಫ್ರೆಂಡ್ ಮಗ ಅಂತಾನೆ. ಹ್ಞೂ ಅಲ್ಲ ಫ್ರೆಂಡ್ ಮಗ ಆಗಿದ್ರೆ ಅವ್ನು ಯಾಕೆ ಕಳ್ಸ ನಿಲ್ಗೆ ಅಮ್ಮಂಗಾಗುತ್ತೆ ನನಗೆ. ಹ್ಞೂ ಇಲ್ವಪ್ಪ ನನ್ನ ಮಗ ಏನೇನು ಮಾಡ್ಯವನ ಏನೇನು ಬದುಕು ಮಾಡ್ಯವನ ಅಮ್ಮಂಗಾಗುತ್ತೆ ನನಗೆ.
ಸುಮ್ಮನಿದ್ರೆ ಸರಿ. ಹ್ಞೂ ನಾನು ಯಾಕೆ ಏನೇನು ಮಾಡೋಣ, ನನ್ನ ಮೇಲೆ ಯಾಕೆ ಹಂಗೆ ಮಾತಾಡ್ತೀಯ?
ಅಲ್ಲ ಕಣಪ್ಪ, ಅವರು ಪಾಪ ಬದುಕಿಗೆ ಹೋಗಿ ಬರ್ತಾರೆ, ನಿದ್ದಿಲ್ದಿದ್ರೆ ಹಂಗೆ ಮತ್ತೆ. ಹ್ಞೂ
ಅಲ್ಲ ರಾತ್ರಿ ಹೊತ್ನಾಗ ಹೊರಗೆ ದಬ್ಬಿರಲ್ಲ ಇವ್ರು ನನಗೆ. ಇವಳಿಗೆ ರಾತ್ರಿ ಎಲ್ಲ ಹೊತ್ತೈತೆ, ಒಬ್ರನ ಬಂದು ಹಿಂಗೆ ಸುಧಾರ್ಸಂಗಿಲ್ಲ, ಒಬ್ರನ ಬಂದು ಹಿಂಗೆ ಮಾತಾಡ್ಸಂಗಿಲ್ಲ. ಎಷ್ಟು ನಾನು ಸುಧಾರ್ಸೋಣ? ಹಾಂ ಒಂದು ಈಟನ ಇಲ್ವಿ ಇವ ಅಮ್ಮ. ಈಗ ನಾನು ಇವ ಅಮ್ಮ ನೋಡ್ಬಿಟ್ರೆ ನನಗೆ ಆಗೋದಿಲ್ಲ. ಈ ಏನು ಯಾ ಯಾ ತಮ್ಮನಪ್ಪ ಅಮ್ಮಂಗೆ ಆಗ್ತೈತಿ ಇವ ಅಮ್ಮಯ್ಯನ.
ನನ್ನ ಯಾಕಂತೀಯೋ? ಓಯ್ ಏನೆಲ್ಲ ಕಾಪಾಡ್ಕೊಟ್ಬಿಡ್ತೀನಿ, ನನ್ನ ಯಾಕಂತೀಯ? ನಿನಗಿನೂ ಮಾಡಿಕ್ಕಿದ್ದೀನಿ, ನಿನಗಿನೂ ಬೇಸಿಕ್ಕಿದ್ದೀನಿ, ನನ್ನ ಯಾಕಂತೀಯ ಅಲ್ಲಪ್ಪ ನನ್ನ ಮಗನೇ? ಹ್ಞೂ ನನ್ನ ನಂಬ್ತಾನಂತೆ, ನನ್ಗೆ ಯಾಕೆ ಅಂತೀಯ ನೀನು? ನಿನ್ನೆ ನಿನ್ನ ನೋಡ್ಕೇಳು ಬಾಳೆ ಮಗನೇ, ನಾನೇನಾದ್ರೂ ಮಾತಾಡಿದೀಯ ಅಂದ್ರೆ ನೋಡಿ ಸರಿ ಹೋಗಲ್ಲ. ಹ್ಞೂ ಹೊಲ್ಕಟ್ ನಾಯಿ. ಹ್ಞೂ ನಾಯಿ ನೀನು ಹೋಗು. ಹ್ಞೂ ನನ್ನ ಕರ್ಕೊಂಬಂದು ಎಲ್ಲ ಏನ್ಸಕ್ ನಮಗೆ ಇಲ್ಲದಿದ್ದು ಮಾಡ್ತಾನೆ. ಓಹೋ ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲಿಂದಾನ ನಾವೇನಿಲ್ಲ ಸುಮ್ಕಿ ಬಿಡಲ್ಲ. ಓ ರಾತ್ರಿಯಲ್ಲಿ ನಿದ್ದಿಲ್ಲ ಅಂದ್ರೆ ಯಾರೋ ಬಿಡ್ತಾರೆ, ಹೋಗ ಕರ್ಕೊಂಡೋಗಿ ಬಿಟ್ಟು ಬರೋಗ ಸುಮ್ಮನೆ ಹೋಗು.
ಒಂದೊಂದು ದಿವ್ಸಕ್ಕೆ ನಿಮ್ದೊಂದು ತಲೆ ಬಿದ್ದೋಗುತ್ತೆ.
ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲ, ಅದಕ್ಕೆ ಎದ್ದ ದೇಶಕ್ಕೆಲ್ಲ ಗಲಾಟೆ ಮಾಡ್ತಾ ಇದ್ದೀವಿ. ರಾತ್ರಿ ಹೊರಗೆ ದಬ್ಬಿಟ್ವಿ. ಹ್ಞೂ ಯಾರೋ ಫ್ರೆಂಡ್ ಮಗ ಅಂತೆ ದತ್ತು ತಗೊಂಬರ್ಬೋದಾದ್ರೆ ನಾನು ಒಪ್ಪಿ ತಗೊಂಬರ್ಬೇಕು. ಗಂಡ ಹೆಂಡತಿ ಇಬ್ಬರು ಹೋಗಿ ಒಪ್ಪಿ ಎಲ್ಲ ಅದಕ್ಕೆಲ್ಲನ ರೂಲ್ಸ್ಗಳು ಇರ್ತತೆ. ಅದಕ್ಕೆಲ್ಲನ ಇವಾಗ ಇಂತಿಂಥದಂತ ಎಲ್ಲ ಇರುತ್ತೆ. ಅದೆಲ್ಲ ಏನು ರೂಲ್ಸ್ಗಳು ಎಲ್ಲ ಅದನ್ನು ನಾವು ನಿಭಾಯಿಸ್ತೀವಿ ಅನ್ನೋದಾದರೆ ಮಾತ್ರ ನಾವು ದತ್ತು ತಗೊಂಬರೋದು. ಅವ್ನು ಯಾವನು ನನ್ನ ಫ್ರೆಂಡ್ ಮಗನ ಕರ್ಕೊಂಬಂದೈನಿ ಅಂತ ಹೇಳ್ತಾನೆ. ಯಾವ ಫ್ರೆಂಡ್ ಮಗನೋ ಏನೋ ಒಂದು ಗೊತ್ತಿಲ್ಲ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.